ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸೆಪ್ಟೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು KARNATAKA ಸೇನಾಪಡೆ ವತಿಯಿಂದ mysuru ಇನ ಅಗ್ರಹಾರ ವೃತ್ತದಲ್ಲಿ ಭಾರತರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಜಯಂತಿ ಕಾರ್ಯಕ್ರಮವನ್ನು ಹಾಗೂ ಅವರ ಭಾವಚಿತ್ರಕ್ಕೆ ವಿಧಾನ ಪರಿಷತ್ನ ಶಾಸಕರಾದ ಶ್ರೀ ಸಿ ಎನ್ ಮಂಚೇಗೌಡರವರು ಪುಷ್ಪಾರ್ಚನೆ ಮಾಡಿದರು. ಈ ಸಂದರ್ಭದಲ್ಲಿ ರಘುರಾಮ್ ವಾಜಪೇಯಿ, ಸಿಜಿ ಗಂಗಾಧರ್, ಚಿತ್ರನಟ ಜಯಪ್ರಕಾಶ್, ಗೋಲ್ಡ್ ಸುರೇಶ್ ರಾಜ್ಯಾಧ್ಯಕ್ಷರು ತೇಜಸ್ ಲೋಕೇಶ್ ಗೌಡ, ದರ್ಶನ್ ಗೌಡ, ಕೃಷ್ಣಪ್ಪ, ನೇಹಾ ಹಾಗೂ ಮತ್ತಿತರರು ಭಾಗಿಯಾಗಿದ್ದರು.
ನಮ್ಮ ನಾಡು ದೇಶ ಕಂಡಂತಹ ಮಹಾನ್ ಇಂಜಿನಿಯರ್ ಏನು ಮೋಕ್ಷಗುಂಡಂ ವಿಶ್ವೇಶ್ವರ ಇದ್ದಾರೆ. ಅವರು ಹುಟ್ಟಿದ ದಿನವನ್ನ ನಮ್ಮ ಸರ್ಕಾರ ಇಂಜಿನಿಯರ್ ದಿನಾಚರಣೆ ಅಂತ ಆಚರಣೆಯನ್ನು ಮಾಡ್ತಾರೆ. ನಿಜಕ್ಕೂ ನಾವು ಕಂಡ ಅತ್ಯದ್ಭುತ ಇಂಜಿನಿಯರ್ಗಳಲ್ಲಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರೊಬ್ಬರು. ಏನು ನಮ್ಮ mysuru ಸಂಸ್ಥಾನದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯವರು ಕಾಲವನ್ನು ಆಳ್ತಿದ್ದಂಥ ಸಮಯದಲ್ಲಿ, ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟುವಂಥ ಸಮಯದಲ್ಲಿ ವಿಶ್ವೇಶ್ವರಯ್ಯ ಅವರು ಬಂದು ಬಹಳ ಅದ್ಭುತವಾಗಿ ನಿರ್ಮಾಣದ ಕಾರ್ಯವನ್ನು ಕೈಗೊಂಡರು. ಅದಕ್ಕೂ ಮುಂಚೆ ಅವರು ಬಾಂಬೆನಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ಅವರ ಒಳ್ಳೆಯತನ, ಶಿಸ್ತು, ಪ್ರಾಮಾಣಿಕತೆಯನ್ನು ಕಂಡಂಥ ನಾಲ್ವಡಿ ಅವರು ನಮ್ಮ mysuru ಇನ ಕನ್ನಂಬಾಡಿ ಕಟ್ಟೆ ಬಂದರೆ ಅವರು ಬಹಳ ಅಚ್ಚುಕಟ್ಟಾಗಿ ಕಟ್ತಾರೆ ಅಂತ ಕರ್ಕೊಂಬಂದ್ರು. ಅವರು ಇದಾಕಿ ಕಟ್ಟಿದಂತಹ ಏನು ನಮ್ಮ ಕನ್ನಂಬಾಡಿ ಕಟ್ಟೆ ನೂರು ವರ್ಷಗಳಾದರೂ ಸಹ ಬಹಳ ಸೊಗಸಾಗಿ ಕಟ್ಟಿದ್ದಾರೆ. ಮತ್ತೆ ಅವರು ಓದೋ ಸಮಯದಲ್ಲಿ ಬೀದಿ ದೀಪದಲ್ಲಿ ಓದಿ ನಾವು ಅವರು ಓದೋದನ್ನ ಕೇಳ್ಪಟ್ಟಿದ್ದೀವಿ. ಹಾಗೆ ಅವರು ಇಂಜಿನಿಯರ್ ಸಮಯದಲ್ಲಿ ಏನು ಅವರು ಏನು ಇಂಜಿನಿಯರ್ ಕೆಲಸ ಮಾಡೋಕ್ಕೆ ಮಾತ್ರ ಅವರು ಕ್ಯಾಂಡಲ್ ಅನ್ನು ಬಳಸ್ತಾ ಇದ್ರಂತೆ, ಬೇರೆ ಟೈಮಲ್ಲಿ ಆಫ್ ಮಾಡ್ಬಿಟ್ಟು ಬೇರೆ ಇದು ಮಾಡ್ತಾ ಇದ್ರಂತೆ. ಅಷ್ಟು ಪ್ರಾಮಾಣಿಕ ಇಂಜಿನಿಯರ್ಗಳು ಈಗಲೂ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಹುಟ್ಟು ಬರಲಿ. ಹಾಗೂ ಏನು ಸರ್ವೇ ವಿಶ್ವೇಶ್ವರ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ, ಇದನ್ನ ಸರ್ಕಾರ ಜಿಲ್ಲಾಡಳಿತದ ವತಿಯಿಂದ ಮುಂದಿನ ವರ್ಷದಿಂದ ಮಾಡಬೇಕು ಅಂತ ನಾವು ಸರ್ಕಾರನ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ KARNATAKA.
ಸರ್ ಎಂ ವಿಶ್ವೇಶ್ವರಯ್ಯನವರು ಬಹಳ ಆದರ್ಶ ಅಂತ ವ್ಯಕ್ತಿಗಳವರು. ಅವರ ಜೀವನ ಬೇರೆಯವ್ರಿಗೊಂದು ಪಾಠ. ಇವತ್ತು ಎಷ್ಟೋ ಜನ ಈ ಪ್ರಪಂಚದಲ್ಲಿ ಕೋಟ್ಯಾಂತರ ಜನ ಇಂಜಿನಿಯರ್ಸ್ ಇದ್ದಾರೆ. ಆದರೂ ಕೂಡ ನೂರು ವರ್ಷಗಳ ಹಿಂದಿನ ವಿಶ್ವೇಶ್ವರಯ್ಯನವ್ರನ್ನ ಇದರಿಗೆ ಅವ್ರ ಸಮಾನವಾಗಿ ಯಾವ ಇಂಜಿನಿಯರ್ ಕೂಡ ಬರ್ಲಿಕ್ಕಾಗಲಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಅವರ ಆಲೋಚನೆ ಶಕ್ತಿ, ಅವರು ಅವರ ಕೆಲಸದ ಬಗ್ಗೆ ಇದ್ದಂಥ ನಿಷ್ಠೆ, ಅವರ ಪ್ರಾಮಾಣಿಕ ಪ್ರಯತ್ನಗಳಿಂದಾಗಿ ಅವ್ರನ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಅಂತ ಹೇಳಿ ಇವತ್ತು ನಾವೆಲ್ಲರೂ ಕೂಡ ಕರಿತಿದ್ದೇವೆ. ಸರ್ ಎಂ ವಿಶ್ವೇಶ್ವರಯ್ಯನವರು ನಮ್ಮ ಅಧ್ಯಕ್ಷರು ಈಗ ಲೋಕೇಶ್ ಗೌಡರು ಹೇಳಿದ ಹಾಗೆ ಇವರು ಹೇಳ್ತಾರೆ, ಯಾರು ಗಾಂಧೀಜಿ ಹೇಳ್ತಾರೆ, ನನ್ನ ಜೀವನವೇ ನನ್ನ ಜೀವನವೇ ಒಂದು ಸಂದೇಶ ಅಂತ ಹೇಳ್ತಾರೆ. ಹಾಗೆ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯನಿಷ್ಠತೆ ಒಂದು ಈ ಸಮಾಜಕ್ಕೆ ಒಂದು ಪಾಠ ಅನ್ನತಕ್ಕಂಥ ಮಾತನ್ನು ಹೇಳಿ ಅವರ ಆದರ್ಶ ಇವತ್ತಿನ ಇಂಜಿನಿಯರ್ಸ್ಗಳಿಗೆ ಆದರ್ಶಪ್ರಾಯವಾಗಲಿ, ಅಂಥ ಇಂಜಿನಿಯರ್ಸ್ ಮುಂದೆ ಹುಟ್ಟಿ ಬರಲಿ. ಅವರ ಒಂದು ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಅವರ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂದ್ರೆ ಅವರು ಮಾಡಿದಂಥ ಕೆಲಸದ ಶ್ಲಾಘನೆ ಮಾಡೋದು, ಅವರು ಮಾಡಿಬಿಟ್ಟು ಹೋದಂಥ ಕೆಲಸಗಳನ್ನ ನೆನೀತಕ್ಕಂಥ ಕೆಲಸವನ್ನು ನಾವು ಮಾಡ್ತಿದ್ದೇವೆ. ಇದು ಇನ್ನೂ ನೂರು ವರ್ಷ ಆದರೂ ಕೂಡ ಇದು ಮುಂದುವರಿಯುತ್ತೆ. ಅದೇ ಥರ ವ್ಯಕ್ತಿಗಳಿಂದ ಹುಟ್ಟಿ ಬರಲಿ, ಅವರ ಜೀವನ ನಮಗೆ ಆದರ್ಶವಾಗಲಿ, ಮುಂದಿನ ಇಂಜಿನಿಯರ್ಸ್ಗಳು ಅವ್ರ ಪಾಠ ಕಲೀಲಿ ಅನ್ನತಕ್ಕಂಥ ಮಾತನ್ನು ಹೇಳ್ತೇನೆ. Thank you.
ನಾಗರಿಕರಿಗೆ ನಮ್ಮ ಮೈಸೂರಿನವರ ಸೌಭಾಗ್ಯ. ಮೊನ್ನೆ ಐದನೇ ತಾರೀಕು ಶಿಕ್ಷಕರ ದಿನಾಚರಣೆ ಮಾಡಿದ್ವು. ಡಾಕ್ಟರ್ ರಾಧಾಕೃಷ್ಣನ್ರವ್ರದ್ದು, ರಾಷ್ಟ್ರಪತಿಗಳಾಗಿದ್ದವರು ಒಬ್ಬರು ಶಿಕ್ಷಕರು, ಅವರ ಕಾರ್ಯಕ್ಷೇತ್ರವು ಮೈಸೂರಾಗಿತ್ತು. ಹಾಗೆ ಇವತ್ತು ಹದಿನೈದನೇ ತಾರೀಕು ಇದೇ ತಿಂಗಳು ಇನ್ನೊಬ್ಬ ಮಹಾನ್ ವ್ಯಕ್ತಿ ಅವರ ಜನ್ಮ ದಿನಾಚರಣೆ ಇವತ್ತು ನಾವು ನಮ್ಮ ಕರ್ನಾಟಕ ಸೇನಾಪಡೆಯ ಶ್ರೀ ಲೋಕೇಶ್ ಗೌಡ್ರು ಹಾಗೂ ಗಂಗಾಧರ್ ಗೌಡ್ರು, ಸಿ ಎನ್ ಮಂಚೇಗೌಡರು ಮತ್ತೆಲ್ಲ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಇವತ್ತು ನಡೆಸ್ತಾ ಇದ್ದೀವಿ. ಆ ಮಹಾನ್ ವ್ಯಕ್ತಿಯ ಜನ್ಮದಿವಸ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ತಿಳಿಸ್ತಾ, ಏನು ಭಾರತ ರತ್ನ ಅಂತ ಆವತ್ತಿನ ಕಾಲದಲ್ಲಿ ಟೈಟಲ್ಗಳು ಸಿಗೋದು ಬಹಳ ಕಷ್ಟ ಇತ್ತು. ಭಾರತ ರತ್ನ ಸರ್ ಬ್ರಿಟಿಷರು ಕೊಟ್ಟಂಥದ್ದು. ಆ ಪದವಿ ಬ್ರಿಟಿಷರು ಕೊಡ್ಬೇಕಾದ್ರೆ ತುಂಬಾ ಸ್ಟ್ರಿಕ್ಟು, ಬೇ ತುಂಬಾ ಉನ್ನತವಾದ ಕೆಲಸ ಮಾಡಿದ್ರೆ ಮಾತ್ರ ಆ ಪದವಿ ಸಿಗ್ತಾ ಇತ್ತು. ಅಂತಹ ಸರ್ ಪದವಿ ಅನ್ನ ಅಲಂಕರಿಸಿ ಅಲಂಕರಿಸಿರುವಂತಹ ಹಾಗೆ ಡಾಕ್ಟರೇಟ್ಗಳು ದೇಶ ವಿದೇಶಗಳಲ್ಲಿ ಟೋಟಲ್ ಇಪ್ಪ ಎಪ್ಪತ್ತ ಎಂಟು ಡಾಕ್ಟರೇಟ್ಗಳು ಲಭ್ಯ ಆಗಿದ್ದಿದ್ದು ನಮ್ಮ ವಿಶ್ವೇಶ್ವರಯ್ಯನವ್ರಿಗೆ. ಎಲ್ಲೆಲ್ಲಿ ಇಂಜಿನಿಯರಿಂಗ್ ಯೂನಿವರ್ಸಿಟಿಗಳಿರಬಹುದು, ಹಾಗೆ ಯಾಂತ್ರಿಕ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಿಷಯಗಳ ಯೂನಿವರ್ಸಿಟಿಗಳಿರ್ಬೋದು, ಎಲ್ಲ ಸೇರಿ ಎಪ್ಪತ್ತೆಂಟು ಡಾಕ್ಟರೇಟ್ಗಳು ಅಲಂಕರಿಸಿದ್ದಂಥದ್ದು ನಮ್ಮ ವಿಶ್ವೇಶ್ವರಯ್ಯನವರು. ಅವರ ಕಾರ್ಯಕ್ಷೇತ್ರ ನಮ್ಮ ಮೈಸೂರು ಆಗಿತ್ತು ಅನ್ನೋದು ನಮಗೆಲ್ಲ ಹೆಮ್ಮೆಯ ಸಂಗತಿ. ವಿಷನರಿ ಅವರು, ದೂರದರ್ಶಿತ್ವ. ಅವರು ರಿಟೈರ್ ಆದ್ಮೇಲೆ ಅವ್ರ ಸೇವೆ ಬಳಸ್ಕೊಳ್ಬೇಕು ಅಂತ ಹೇಳಿ ಅವರನ್ನ ಮನವೊಲಿಸ್ಬೇಕಾದ್ರೆ ಅವರೇನು ಅರ್ಜಿ ಇಟ್ಕೊಂಡು ನಮ್ಗೆ ದಿವಾನ್ ಪದವಿ ಕೊಡಿ ಅಂತ ಬರಲಿಲ್ಲ. ನಾಲ್ವಡಿ ಅಂತ ಮಹಾನ್ ಪ್ರಭುಗಳು ತಾತನವರು ಮತ್ತೆ ಇಲ್ಲಿ ಮೈಸೂರಿನ ಅನೇಕ ಗಣ್ಯ ನಾಗರಿಕರನ್ನ ಕಳಿಸ್ತಾರೆ ಪುಣೆಗೆ. ಹೇಗಾದ್ರೂ ಮಾಡಿ ಒಪ್ಸಿ ಅವ್ರ ಸೇವೆ ನಮ್ಗೆ ದಿವಾನ್ರಾಗ ಅವರು ಒಪ್ಕೊಂಡ್ರೆ ನಮ್ಮ ಪರಮ ಸೌಭಾಗ್ಯ ಅಂತ ಹೇಳಿ ಕಾಣ್ತಾರೆ. ತಾತನವರು ಎಲ್ಲ ಕನ್ವಿನ್ಸ್ ಮಾಡ್ತಾರೆ ಅವ್ರಿಗೆ, ನೀವು ಬಂದು ಮೈಸೂರು ಸಂಸ್ಥಾನದ ಸೇವೆ ಮಾಡ್ಬೇಕು, ಈಗಾಗಲೇ ಕೀರ್ತಿ ನಿಮ್ಮ ಎಂಜಿನಿಯರಿಂಗ್ ಕೌಶಲ್ಯ ದೇಶ ವಿದೇಶಗಳಲ್ಲಿ ಇವತ್ತಿದೆ, ನೀರಾವರಿ ಇರ್ಬೋದು, ಬಡಾವಣೆಗಳಿರ್ಬೋದು, ನಗರೀಕರಣ ಅಲ್ಲೆಲ್ಲ, ಹಾಗೆ ನಮ್ಮ ಮೈಸೂರು ಸಂಸ್ಥಾನಕ್ಕೆ ಸೇವೆ ಸಲ್ಲಿಸಿ ಅಂತ ಹೇಳಂತಾರೆ. ಅವರು ಬಹಳ ಬಲವಂತ. ಮತ್ತೆ ನಾಲ್ವಡಿ ಅವರ ಒಂದು ಗುಣದ ಬಗ್ಗೆ ಮೆಚ್ಚಿ ಆ ಒಂದು ರಾಜಭಕ್ತಿಯಿಂದ ಬಂದು ಇಲ್ಲಿ ಸೇವೆ ಸಲ್ಲಿಸ್ತಾರೆ. ಇದು ಎಲ್ಲರೂ ತಿಳ್ಕೊಳ್ಬೇಕಾದಂಥ ವಿಷಯ. ಅವರು ಸೇವೆ ಅಂತೂ ಈಗಾಗಲೇ ಬಗ್ಗೆ ನಮ್ಮ ಲೋಕೇಶ್ ಗೌಡರು ಎಲ್ಲ ಹೇಳಿದಾಗೆ ತುಂಬಾ ಪ್ರಾಮಾಣಿಕ ವ್ಯಕ್ತಿ. ಬಡತನದಿಂದ ಬಂದವರಾದ್ರಿಂದ ಈ ಸೇವೆಯನ್ನ ನಾನು ಬಹಳ ದೇವ್ರಿಗೆ ಮೆಚ್ಚೋ ರೀತಿಯಲ್ಲಿ, ನ್ಯಾಯ ಧರ್ಮದ ರೀತಿಯಲ್ಲಿ ಮೆಚ್ಚಬೇಕು ಅನ್ನೋ ತರ ಕೆಲಸ ಮಾಡಿದ್ರು. ಅವರು ವಿಷನರಿ ಅಂತ ಹೇಳಿದ್ರೆ ಎಲ್ಲಾ ಕ್ಷೇತ್ರಗಳನ್ನು, ಶಿಕ್ಷಣ ಇರಬಹುದು, ಇಂಜಿನಿಯರಿಂಗ್ ಇರಬಹುದು, ಯೂನಿವರ್ಸಿಟಿ ಬರೋ ಕಾರಣೀಭೂತರು ಅವರು. ಸಾಹಿ Kannada ಸಾಹಿತ್ಯ, ಲಿಟ್ರೇಚರ್, ಸಂಸ್ಕೃತಿ ಯೂನಿವರ್ಸಿಟಿ ಅನ್ನ ಮದ್ರಾಸಿಂದ ನಮ್ಮ ಮೈಸೂರಿಗೆ ತಂದಂತಹ ಕೀರ್ತಿ ಅವ್ರದ್ದು. ಎಲ್ಲಾ ಕ್ಷೇತ್ರಗಳಲ್ಲೂ ಕೈಯಾಡಿಸಿದಂಥವ್ರು. ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್ ಅಂತಾರೆ ಅವರು. ಅಂದ್ರೆ ಎಲ್ಲ ಹೇಗೆ ಇಂಡಸ್ಟ್ರಿಯಲ್ ಬಂದ್ರೆ, ಹೇಗೆ ಕೈಗಾರಿಕೆಗಳು ಬಂದ್ರೆ ಅಲ್ಲಿ ಕೆಲಸಕ್ಕೆ ನಮ್ಮ ಜನತೆ ನೇಮಕ ಪಡ್ತಾರೆ, ಆ ಉತ್ಪಾದನೆಯನ್ನು ಕಳಿಸಿ ಎಕ್ಸ್ಪೋರ್ಟ್ ಮಾಡಿ ನಾವು ಅದನ್ನ ಲಾಭ ಗಳಿಸ್ಬೋದು, ವಿದೇಶಿ ವಿನಿಮಯ ಗಳಿಸ್ಬೋದು ಅನ್ನೋ ಎಲ್ಲ ದೂರದೃಷ್ಟಿ ಪಾಪ ಅವ್ರಿಗೆ. ಮತ್ತು ಅಲ್ಲಿ ಬೆಳೀತಿದ್ದಂತಹ ಏನು ಪ್ರಾಡಕ್ಟ್ಸ್ ಇದಾವೆ ಅದರಿಂದಲೇ ಕಾರ್ಖಾನೆಗಳು ಕಟ್ಬೋದು ಅಂತ ಹೇಳಿ ಬಹಳ ದೂರದೃಷ್ಟಿಯಿಂದ ಮಾಡಿದಂಥವ್ರು. ಮತ್ತೆ ಕನ್ನಂಬಾಡಿ ಕಟ್ಟೆ ಅಂತೂ ಅದು ಚರಿತ್ರಾರ್ಹವಾದ್ದು. ಈಗಾಗಲೇ ನಮ್ಗೆ ಲೋಕೇಶ್ ಗೌಡರು ಹೇಳಿದಾಗೆ ಎಷ್ಟು ಸದೃಢವಾಗಿದೆ ನೋಡಿ, ಅದು ಅವರ ಕ್ವಾಲಿಟಿ. ಜೋಗ್ ಫಾಲ್ಸು ಅವರು ನೋಡಕ್ಕೆ ಹೋದಾಗ ಎಲ್ಲರೂ ಬಹಳ ಪ್ರವಾಸಿ ದೃಷ್ಟಿಯಿಂದ ಹೋಗಿರ್ತಾರೆ, ಆಹಾ ಎಷ್ಟು ಸುಂದರವಾಗಿದೆ, ರುದ್ರರಮಣವಾಗಿದೆ ಅಂತಾರಂತೆ. ಆಗ ಇವರು ಛೇ ಎಂಥ ವೇಸ್ಟ್ ವೇಸ್ಟ್ ಆಗ್ತಾ ಇದೆಯಲ್ಲ ಅಂತಾರಂತೆ ಇವರು. ನೋಡಿ ಇವ್ರ ದೃಷ್ಟಿ ಆ ಜಲದ ಧಾರೆಯ ಶಕ್ತಿ ವೇಸ್ಟ್ ಆಗ್ತಾ ಇದೆ, ಇಲ್ಲಿ ಏನಾದ್ರೂ ನಾವು ಸ್ಥಾಪಿಸ್ಬೇಕು ಅಂತ ಹೇಳಿ ನಂತರ ಎಲೆಕ್ಟ್ರಿಕ್ ವಿದ್ಯುತ್ ಜಲವಿದ್ಯುತ್ ಯೋಜನೆ ಪ್ರಾರಂಭಿಸಿದಂತಹ ಒಂದು ಈ ರೀತಿ ಚಿಂತನೆ ಅವ್ರದ್ದು ಯಾವಾಗಲೂ. ಆ ಒಂದ್ ತಿಳಿಬೇಕು, ಅವರು ಕನ್ನಂಬಾಡಿ ಕಟ್ಟೆ ಕೆ ಆರ್ ಎಸ್ ಹಿಂದಿನ ಹೆಸರು ಕಟ್ಟದ್ಮೇಲೆ ನಾಲ್ವಡಿ ಅವ್ರು ಹೇಳ್ತಾರಂತೆ, ನಾನು ನಿಮ್ಮ ಹೆಸರು ಇಡಬೇಕು ಅಂತಿದ್ದೀನಿ ಅಂತಾರಂತೆ. ಅಯ್ಯೋ ಮಹಾಪ್ರಭು, ಸಾಧ್ಯವೇ ಇಲ್ಲ, ಇದಕ್ಕೆಲ್ಲ ಸಂಪನ್ಮೂಲ ಕೊಟ್ಟವ್ರು ನೀವು, ರಾಜಮಾತೆಯವರು, ಬಾಂಬೆನಲ್ಲಿ ನಿಮ್ಮ ನಗಗಳನ್ನ ಅಡವಿಟ್ಟು ನನಗೆ ದುಡ್ಡು ಕೊಟ್ಟಿದ್ದೀರಿ, ನಾನೇನಿದ್ರು ಡ್ರಾಯಿಂಗ್ ಮಾಸ್ಟರ್ ಅಷ್ಟೇ, ನಾನು ಸಾಧ್ಯವೇ ಇಲ್ಲ, ನಿಮ್ಮ ಹೆಸರೇ ಇಡಬೇಕು ಅಂತಾರೆ. ಅದಕ್ಕೆ ಕೆ ಆರ್ ಎಸ್ ಅಂದ್ರೆ ಕೃಷ್ಣ ರಾಜ ಸಾಗರ ಡ್ಯಾಮ್. ಕನ್ನಂಬಾಡಿ ಇದ್ದಿದ್ದು ಸಾಗರ ಕೆ ಆರ್ ಅಂದ್ರೆ ನಾಲ್ವಡಿ ಅವರ ಹೆಸರದು, ಅದನ್ನ ಇಡಿಸ್ತಾರೆ ಇವರು. ಅದೇ ನೋಡಿ ನಾಲ್ವಡಿ ಅವರು ಸಹಿತ ಅಲ್ಲಿ ಜಲಪಾತಕ್ಕೆ ಆ ಜೋಗ ಜಲಪಾತ ಇದಾದಾಗ ಮಹಾತ್ಮ ಗಾಂಧಿ ಆಗ ಸ್ವಾತಂತ್ರ್ಯ ಇದು ಇವ್ರ ಹೆಸರು ಇಡ್ತಾ ಹೋಗ್ತಾರ. ಆಗ ಹೇಳ್ತಾರೆ ನೋ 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 ಅದು ಏನಿದ್ರು ಮಹಾತ್ಮ ಗಾಂಧಿ ಅವ್ರ ಹೆಸರು ಇಡ್ಬೇಕು ಅಂತ. ಈಗಲೂ ಜಲವಿದ್ಯುತ್ ಯೋಜನೆಗೆ ಮಹಾತ್ಮ ಗಾಂಧಿ ಜಲವಿದ್ಯುತ್ ಅಂತ. ಆ ರೀತಿ ಮಹಾರಾಜರುಗಳು ಎಷ್ಟರ ಮಟ್ಟಿಗೆ ಅವ್ರ ಬಗ್ಗೆ ತುಂಬಾ ಗೌರವ ಇಟ್ಟಿದ್ರು. ಆ ಹಾಗೆ ನಂತರ ನೋಡಿ ಇಲ್ಲಿ ಕೆ ಆರ್ ಸರ್ಕಲ್ ಉದ್ಘಾಟನೆ ಆಗ್ಬೇಕು, ಯಾರ ಕೈಲಿ ಉದ್ಘಾಟನೆ ಮಾಡಿಸೋದು ಅಂತಂದಾಗ ಇವರು ರಿಟೈರ್ ಆಗಿ ತುಂಬಾ ಇಳಿ ವಯಸ್ಸು ವಿಶ್ವೇಶ್ವರನವ್ರಿಗೆ, ವಿಶ್ವೇಶ್ವರನಲ್ಲ ಇನ್ಯಾರ್ಕೂ ಸಾಧ್ಯವಿಲ್ಲ ಅಂತ ರಾಜಮನೆತನದವರು ಆಗ ಜಯಚಾಮರಾಜೇಂದ್ರ ಒಡೆಯರು ಎಲ್ಲ ಹೋಗಿ ಅವ್ರನ್ನ ಮನವಿ ಮಾಡ್ಕೊಳ್ತಾರೆ, ನೀವು ಬಂದು ಉದ್ಘಾಟನೆ ಮಾಡ್ಬೇಕು ಅಂತ. ಬಹಳ ಒಂದು ರಾಜಭಕ್ತಿಯಿಂದ ಬರ್ತಾರೆ. ಚಾಮರಾಜ ವೃತ್ತದಿಂದ ಕೆ ಆರ್ ವೃತ್ತದವ್ರಿಗೆ ನಡ್ಕೊಂಡು ಬಂದು ಉದ್ಘಾಟನೆ ಅವತ್ತು ಕಾರ್ಯಕ್ರಮ. ಕೈಯಲ್ಲಿ ಆಗಲ್ಲ ಪಾಪ, ಇಳಿ ವಯಸ್ಸು, ಶೂ ಕಳ್ಸಿರ್ತಾರಂತೆ. ಬಿಡಿ ಜಯಚಾಮರಾಜೇಂದ್ರ ಒಡೆಯರ್ ಹೇಳ್ತಾರಂತೆ, ಪರವಾಗಿಲ್ಲ ಸರ್ ನೀವು ಹಾಕೊಳ್ಳಿ ಶೂ ಅಂತಾರಂತೆ. ನೋ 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 ನೋ, ಅಂತ ಮಹಾನ್ ಪ್ರಭುಗೆ ನಾನು ಶೂ ಹಾಕೊಂಡು ಹೋಗಿ ಉದ್ಘಾಟನೆ ಮಾಡ್ಲಾ, ಸಾಧ್ಯವಿಲ್ಲ ಅಂತ ನಡ್ಕೊಂಡು ಬಂದು ಚಾಮರಾಜ ವೃತ್ತದಿಂದ ಕೆ ಆರ್ ಸರ್ಕಲ್ ಅಲ್ಲಿ ಅನಾವರಣಗೊಳಿಸ್ತಾರೆ. ಎಂತಹ ಒಂದು ನೋಡಿ ಅವ್ರಿಗೆ ಆ ರಾಜ ಭಕ್ತಿ ಇತ್ತು. ಮತ್ತೆ ಅವ್ರದ್ದು ನೂರ ನೂರನೇ ವರ್ಷದ ಬೆಂಗಳೂರಿನಲ್ಲಿ ಸಮಾರಂಭ ಆದಾಗ ಶತಮಾನೋತ್ಸವ ಸಾಕ್ಷಾತ್ ನಮ್ಮ ಪ್ರಧಾನಮಂತ್ರಿಗಳು ನೆಹರು ಅವರೇ ಬಂದು ಅವತ್ತು ಗುಣಗಾನ ಮಾಡ್ತಾರೆ. ಆಯುರ್ವೇದ ಸರ್ಕಲ್ ಅಲ್ಲಿ ಅವರ ವೃತ್ತ ಮಾಡಬೇಕು ಅಂತ ನಗರ ಪಾಲಿಕೆಯಲ್ಲಿ ಪಾಸ್ ಆಗೋಗಿದೆ, ವಿಶ್ವೇಶ್ವರ ವೃತ್ತ ಅಂತ ಅಲ್ಲಿ ಬೋರ್ಡ್ ಹಾಕಾಗೋಗಿದೆ. ನಾವು ಆ, ಇದನ್ನ ಆಳೆತ್ತರದ ಮೂರ್ತಿನ ಅನ್ನು ಬೆಂಗಳೂರಿನಲ್ಲಿ ಒಂದ್ ಲಕ್ಷ ರೂಪಾಯಿ ಕೊಟ್ಟು ಅದು ರೆಡಿ ಇದೆ. ಆದ್ರೆ ಯಾಕೋ ಗಳಿಗೆ ಕೂಡ ಬಂದಿಲ್ಲ. ಅವರ ಆಳೆತ್ತರದ ಪ್ರತಿಮೆ ಆ ಆಯುರ್ವೇದ ಕಾಲೇಜಿನ ಮುಂಭಾಗ ಏನು ನಗರ ಪಾಲಿಕೆನಲ್ಲಿ ರೆಸಲ್ಯೂಷನ್ ಆಗಿದೆಯೋ ಅವರ ಆಳೆತ್ತರದ ಪ್ರತಿಮೆ ಶೀಘ್ರವೇ, ಆದಷ್ಟು ಶೀಘ್ರ ಅನಾವರಣಗೊಳ್ಬೇಕು ಅಂತ ಈ ಮೂಲಕ ಆಗ್ರಹಿಸ್ತೀನಿ. ನಮಸ್ಕಾರ.
ವಿಶ್ವೇಶ್ವರಯ್ಯನವರು ಸಾವಿರದ ಎಂಟುನೂರ ಅರವತ್ತರಲ್ಲಿ ಚಿಕ್ಕಬಳ್ಳಾಪುರ ಮುದ್ನಳ್ಳಿಯಲ್ಲಿಂತ ಸೆಪ್ಟೆಂಬರ್ ಹದಿನೈದರಂತ ಜನಿಸಿದಂಥ ಸರ್ ಎಂ ವಿಶ್ವೇಶ್ವರಯ್ಯನವರು ಅವರ ದಿನವನ್ನು, ಅವರ ಜನ್ಮ ಹುಟ್ಟಿದ ದಿನವನ್ನೇ ಸರ್ಕಾರ ಇಂಜಿನಿಯರಿಂಗ್ ಡೇ ಅಂತ ಅಂದ್ಬಿಟ್ಟು ಅಂತ ಈಗಲೂ ಆಚರಿಸ್ತಾ ಇದೀವಿ, ಮುಂದೆನೂ ಆಚರಿಸ್ತಾ ಇದೀವಿ. ಅವರು ಮುಂಬೈನಲ್ಲಿ ಬಿ ಎ ಮಾಡ್ಕೊಂಡು ಪುಣೆಯಲ್ಲಿ ಅವರು ಸಿವಿಲ್ ಇಂಜಿನಿಯರಿಂಗ್ ಅಂತ ಮಾಡಿದಂಥ ವಿಶ್ವೇಶ್ವರಯ್ಯನವರು ಇಲ್ಲಿ ಬಂದು ನಮ್ಮ mysuru ನಗರದಲ್ಲಿ ಈಗಾಗಲೇ ಎಲ್ಲರೇ ಮಾತಾಡ್ದಂಗೆ ಕೆ ಆರ್ ಎಸ್ ಅನ್ನ ಕಟ್ತಂತ, ಅಣೆಕಟ್ಟಂತ ಕಟ್ತಂತ ಅವರ ದೂರದೃಷ್ಟಿ, ಅವರ ನಿಸ್ವಾರ್ಥ ಸೇವೆ, ಅವರ ಆಧುನಿಕ ಶಿಲ್ಪ ಇಂದಿನ ಮಾದರಿ ಯುವಕರಿಗೆ ಮಾದರಿ ಆಗ್ಬೇಕು. ನಿಜವಾಗ್ಲೂ ಅವರ ಒಂದು ಪಡೆದಂತ ನಮ್ಮ ಭಾರತ ಭೂಮಿ ನಿಜವಾಗ್ಲೂ ಪುಣ್ಯ ಪಡೆದಿರುವ ಪುಣ್ಯ ಅಂತ ಇದ್ದಾರೆ. ಈಗಿನ ಯುವಕರು, ಈಗಿನ ಇಂಜಿನಿಯರ್ಗಳಿಗೆ ಅವರ ಮಾರ್ಗದರ್ಶನ, ಅವರ ದೂರದೃಷ್ಟಿ, ಅವರ ನಿಸ್ವಾರ್ಥ ಸೇವೆ ಇದೆಯಲ್ಲ, ಅದು ಸೇವೆ ನಿಜವಾಗ್ಲೂ ಯುವಕರಿಗೆ ಮಾದರಿ ಆಗ್ಬೇಕು ಅಂತ ಕೇಳ್ಕೊಂತ ವಿಶ್ವೇಶ್ವರ ಎಲ್ಲ ಜನಾಂಗಕ್ಕೂ ಇವತ್ತು ಶುಭಾಶಯಗಳನ್ನ ಕೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ KANNADA.
ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಅವರ ಒಂದು ಜನ್ಮದಿನ ಅಲ್ಲ, ಜನ್ಮದಿನೋತ್ಸವನ ನಾವು ಇವತ್ತು ಮೈಸೂರಲ್ಲಿ ಈ ಅಗ್ರಹಾರ ವೃತ್ತದಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಒಂದು ಏನು ಇಡೀ ವಿಶ್ವದಲ್ಲೇ ಏನು Brindavan garden K R S ಅಂತ ಏನು ಒಂದು ಆ ಅಣೆಕಟ್ಟುನ ಕಟ್ಟಿದ್ರು ವಿಶ್ವೇಶ್ವರಯ್ಯನವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಕಟ್ಟಿದಂತಹ ಕೆ ಆರ್ ಎಸ್ ಡ್ಯಾಮ್ ಇವತ್ತವರೆಗೂ ಕೂಡ ಯಾವುದೇ ತೊಂದರೆ ಇಲ್ಲದೆ ಬಹಳ ಸುರಕ್ಷಿತವಾಗಿ ಶಾಶ್ವತವಾಗಿ ಇದೆ ಅದು. ನಾವು ಬಹಳ ಮೊದಲಿಂದನೂ ಕೂಡ ಚಿಕ್ಕ ಮಕ್ಕಳಲ್ಲಿ ನಾವು ಇರಬೇಕಾದ್ರೆ ಶಾಲೆ ಸ್ಕೂಲಲ್ಲಿ ನಮ್ಮ ಪಠ್ಯಪುಸ್ತಕದಲ್ಲಿತ್ತು, ಸರ್ ವಿಶ್ವೇಶ್ವರಯ್ಯನವರು ಕೋಲಾರ ಜಿಲ್ಲೆ ಮುದ್ದೇನಹಳ್ಳಿಯಲ್ಲಿ ಜನಿಸಿದಂಥವರು ಇಲ್ಲಿ ಬಂದು ಇಷ್ಟು ಬಹಳ ಒಂದು ದೊಡ್ಡ ಒಂದು ಅಣೆಕಟ್ಟನ್ನು ಕಟ್ಟಿದ್ದಾರೆ. ಅದು ಶಾಶ್ವತವಾಗಿದೆ. ಇಡೀ ವಿಶ್ವದ ಎಲ್ಲ ದೇಶದ ಇಂಜಿನಿಯರ್ಗಳು ಪ್ರತಿಯೊಬ್ಬರು ಕೂಡ ಇದನ್ನು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಈ ಡ್ಯಾಮ್ ಬಗ್ಗೆ. ಅವರು ಏನು ತಂತ್ರಗಾರಿಕೆ ಉಪಯೋಗಿಸಿ ಇದನ್ನು ಕಟ್ಟಿದ್ದಾರೆ ಅಂತೇಳಿ ಆ ಪರಿಶೀಲನೆ ಮಾಡಲಿಕ್ಕೆ ಎಲ್ಲ ದೇಶದವರು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅದನ್ನ ಅದೇ ರೀತಿ ಹೋಗಿ ಬೇರೆ ಕಡೆ ಡ್ಯಾಮ್ ಕಟ್ಟಿದ್ದಾರೆ ಈ ತಂತ್ರಗಾರಿಕೆ ಉಪಯೋಗಿಸ್ಕೊಂಡು. ಹಾಗಾಗಿ ಸರ್ ಎಂ ವಿಶ್ವೇಶ್ವರಯ್ಯನವರ ಹೆಸರು ಶಾಶ್ವತವಾಗಿ ಉಳ್ಕೊಂಡಿದೆ, ಇಡೀ ವಿಶ್ವದಲ್ಲಿ ಉಳ್ಕೊಂಡಿದೆ, ನಮ್ಮ ದೇಶದಲ್ಲಿ ಉಳ್ಕೊಂಡಿದೆ. ಅದರಲ್ಲೂ mysuru ಮಂಡ್ಯ ಜಿಲ್ಲೆಯಲ್ಲಂತೂ ಅವರ ಎಲ್ಲ ರೈತರ ಮನೆಗಳಲ್ಲಿ ಕೂಡ ಸರ್ ಎಂ ವಿಶ್ವೇಶ್ವರಯ್ಯನವರ ಫೋಟೋ ಮಂಡ್ಯ ಜಿಲ್ಲೆಗೆ ಹೋದ್ರೆ ಪ್ರತಿ ಮನೆಗಳಲ್ಲೂ ಕೂಡ ಇದೆ. ಯಾಕೆಂದ್ರೆ ಇವತ್ತು ಏನ್ ನೀರಾವರಿ ಇವತ್ತು ಆ ರೈತರು ಆ ಭಾಗದಲ್ಲಿ ಇವತ್ತು ನಾವು ಉಪಯೋಗಿಸ್ತಾ ಇದ್ದೀವಿ. ಇಡೀ ಅರ್ಧ ಭಾಗ ಕರ್ನಾಟಕದವರು ನೀರು ಕುಡಿತಾ ಇದೀವಿ ಇವತ್ತು ಆ ಡ್ಯಾಮಿಂದ. ಇವತ್ತು ಬೆಂಗಳೂರು ಸುತ್ತಮುತ್ತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವತ್ತು ನಾವು ಕಾವೇರಿ ನೀರನ್ನ ಉಪಯೋಗಿಸ್ತಾ ಇದೀವಿ ಕುಡಿಲಿಕ್ಕೆ. ಹಾಗಾಗಿ ಇಷ್ಟು ದೊಡ್ಡ ಒಂದು ಶಾಶ್ವತ ಉಳ್ಕೊಂಡಿರುವಂಥ ಕೆಲಸವನ್ನ ಸರ್ ಎಂ ವಿಶ್ವೇಶ್ವರ ಮಾಡಿದ್ದಾರೆ.
ಯಾವ ಕಾಲಕ್ಕೂ ಕೂಡ ನಮ್ಮ mysuru ಜನತೆ ಅವ್ರಿಗೆ ಒಂದು ಚಿರಋಣಿಯಾಗಿರ್ತೀವಿ. ಅವ್ರ ಹೆಸರನ್ನ ನಾವು ಯಾವಾಗಲೂ ಹೇಳ್ತಾನೆ ಇರ್ತೀವಿ. ಹಾಗಾಗಿ ಅವ್ರ ಹೆಸರು ಶಾಶ್ವತ ಉಳ್ಕೊಂಡಿದೆ. ಇಷ್ಟು ಹೇಳ್ತಾ ಇವತ್ತು ಏನು ನಮ್ಮ ಎಲ್ಲ ಸಂಘ, KARNATAKA ಸೇನಾ ಮತ್ತು ಒಕ್ಕಲಿಗ ಸಂಘದವರು ಎಲ್ಲರೂ ಕೂಡ ಇವತ್ತು ಎಲ್ಲ ಹೋರಾಟಗಾರರು ಸೇರಿ ಇವತ್ತು ಸರ್ ಎಂ ವಿಶ್ವೇಶ್ವರನ್ನ ಜ್ಞಾಪಿಸ್ಕೊಂಡು ಇವತ್ತು ಹುಟ್ಟುಹಬ್ಬನ ಒಂದು ಆಚರಣೆ ಮಾಡಿದ್ದೀವಿ. ಬಹಳ ಸಂತೋಷ ಆಗ್ತದೆ, ಖುಷಿ ಆಗ್ತದೆ ಇದ್ರಲ್ಲಿ ಭಾಗವಹಿಸಲಿಕ್ಕೆ. ಜೈ ಹಿಂದ್, ಜೈ KANNADA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.